ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ನಟನೆಗಾಗಿ ಹೊಸದಾಗಿ ಪ್ರಾರಂಭವಾಗುತ್ತಿರುವ ಧಾರಾವಾಹಿ ಹಾಗೂ ಚಲನಚಿತ್ರದಲ್ಲಿ ನಟಿಸಲು ಹೊಸ ಕಲಾವಿದರ ಆಯ್ಕೆ ನಡೆಯುತ್ತಿದೆ. ಮಕ್ಕಳಿಗೂ ಅವಕಾಶ ಇದೆ. ಆಸಕ್ತಿಯುಳ್ಳವರು ಇತ್ತೀಚೆಗಿನ ಭಾವಚಿತ್ರ, ತಮ್ಮ ವಿಳಾಸವನ್ನ ಬೆಂಗಳೂರು ಮದನ್ ಗೌಡ ಡೈರೆಕ್ಟರ್ ವಾಟ್ಸ್ಆಪ್ ನಂಬರಿಗೆ, ಅಂದರೆ ಏಳು ಐದು ಸೊನ್ನೆ ಒಂದು ಒಂಬತ್ತು ಐದು ನಾಲ್ಕು ಸೊನ್ನೆ ನಾಲ್ಕು ಎರಡು ಈ ನಂಬರ್ಗೆ ಕಳುಹಿಸಬೇಕಾಗಿದೆ. ನಟನೆಗಾಗಿ ಹೊಸದಾಗಿ ಪ್ರಾರಂಭವಾಗುತ್ತಿರುವ ಧಾರಾವಾಹಿ ಹಾಗೂ ಚಲನಚಿತ್ರದಲ್ಲಿ ನಟಿಸಲು ಹೊಸ ಕಲಾವಿದರ ಆಯ್ಕೆ ನಡೆಯುತ್ತಿದೆ. ಮಕ್ಕಳಿಗೂ ಅವಕಾಶ ಇದೆ. ಆಸಕ್ತಿಯುಳ್ಳವರು ಇತ್ತೀಚೆಗಿನ ಭಾವಚಿತ್ರ, ತಮ್ಮ ವಿಳಾಸವನ್ನ ಬೆಂಗಳೂರು ಮದನ್ ಗೌಡ ಡೈರೆಕ್ಟರ್ ವಾಟ್ಸ್ಆಪ್ ನಂಬರಿಗೆ, ಅಂದರೆ ಏಳು ಐದು ಸೊನ್ನೆ ಒಂದು ಒಂಬತ್ತು ಐದು ನಾಲ್ಕು ಸೊನ್ನೆ ನಾಲ್ಕು ಎರಡು ಈ ನಂಬರ್ಗೆ ಕಳುಹಿಸಬೇಕಾಗಿದೆ. ನಟನೆಗಾಗಿ ಹೊಸದಾಗಿ ಪ್ರಾರಂಭವಾಗುತ್ತಿರುವ ಧಾರಾವಾಹಿ ಹಾಗೂ ಚಲನಚಿತ್ರದಲ್ಲಿ ನಟಿಸಲು ಹೊಸ ಕಲಾವಿದರ ಆಯ್ಕೆ ನಡೆಯುತ್ತಿದೆ. ಮಕ್ಕಳಿಗೂ ಅವಕಾಶ ಇದೆ. ಆಸಕ್ತಿಯುಳ್ಳವರು ಇತ್ತೀಚೆಗಿನ ಭಾವಚಿತ್ರ, ತಮ್ಮ ವಿಳಾಸವನ್ನ ಬೆಂಗಳೂರು ಮದನ್ ಗೌಡ ಡೈರೆಕ್ಟರ್ ವಾಟ್ಸ್ಆಪ್ ನಂಬರಿಗೆ, ಅಂದರೆ ಏಳು ಐದು ಸೊನ್ನೆ ಒಂದು ಒಂಬತ್ತು ಐದು ನಾಲ್ಕು ಸೊನ್ನೆ ನಾಲ್ಕು ಎರಡು ಈ ನಂಬರ್ಗೆ ಕಳುಹಿಸಬೇಕಾಗಿದೆ. ಕನಕಪುರ ನಗರದ ಮೇಗಳ ಬೀದಿ ಅಶ್ವತ್ಥಕಟ್ಟೆ ಗಣಪತಿ ದೇವಸ್ಥಾನದ ಬಳಿ ತಾಲೂಕು ಬಲಿಜ ಸಂಘದ ವತಿಯಿಂದ ಶ್ರೀಕೃಷ್ಣ ದೇವರಾಯ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಂಗಳವಾರ ರಾಮನಗರ ಮುಖ್ಯ ರಸ್ತೆಯಲ್ಲಿ ಗಣಪತಿ ದೇವಾಲಯದ ಬಳಿ ಅಲಂಕೃತ ಶ್ರೀ ಕೃಷ್ಣದೇವರಾಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ರಾಜ್ಯ ಸಮಿತಿಯ ರಾಜಶೇಖರ ಸಮಿತಿಯ ರಾಜಶೇಖರ್ ಮಾತನಾಡಿ, ವಿಜಯನಗರ ಸಾಮ್ರಾಜ್ಯ ಚಕ್ರವರ್ತಿ ಮತ್ತು ಅರಸರಲ್ಲಿ ಅತಿ ಪ್ರಮುಖರಾದ ಶ್ರೀಕೃಷ್ಣದೇವರಾಯರ ಆಡಳಿತವು ಉತ್ತುಂಗಕ್ಕೆ ಏರಿ ಕನ್ನಡ ನಾಡಿನ ಮೂರು ರಾಯರ ಗಂಡ ಎನ್ನುವ ಬಿರುದು ನಾಮಾಂಕಿತವಾಗಿ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನ ವಿಶ್ವವ್ಯಾಪಿ ಪಸರಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಎಂದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿವೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಂಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು. ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು.
ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆತ್ಮೀಯರಾದಂಥ ರಾಜಶೇಖರಣ್ಣವರು, ಬಲಿಜ ಸಂಘದ ಜಯನಗರ ಸಂಘದ ಅಧ್ಯಕ್ಷರಾದಂತಹ ಬಾಲಾಜಿಯವರು ಹಾಗೂ ಪದಾಧಿಕಾರಿಗಳು ಹಾಗೂ ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಕನಕಪುರ ತಾಲೂಕಿನ ಆತ್ಮೀಯ ಕುಲ ಬಾಂಧವರು, ಎಲ್ಲರ ಹೆಸರುಗಳನ್ನ ಹೇಳಲಿಕ್ಕೆ ಈಗ ಸಮಯ ಇಲ್ಲ, ದಯಮಾಡಿ. ರೋಮ್ ನಗರ ಇಡೀ ವಿಶ್ವದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಬಹಳ ಸುಂದರವಾದಂತಹ ನಗರ ರೋಮ್ ನಗರ. ಅದನ್ನು ಬಿಟ್ರೆ ಇಡೀ ವಿಶ್ವದಲ್ಲಿ ಮತ್ತಿನ್ನ ಯಾವ್ದಾದ್ರು ಒಂದು ನಗರ ಇದೆ ಅಂತಂದ್ರೆ ಅದು ಶ್ರೀಕೃಷ್ಣ ದೇವರಾಯರು ನಿರ್ಮಿಸಿದಂತ ವಿಜಯನಗರ ಸಾಮ್ರಾಜ್ಯ. ನಮ್ಮ ಕರ್ನಾಟಕ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತಿದೆ. ಶ್ರೀಕೃಷ್ಣ ದೇವರಾಯರು ತಮ್ಮ ಜೀವಿತಾವಧಿಯಲ್ಲಿ ಸುಮಾರು ಒಂದು ಎಂಬತ್ತು ಭಾಗ ಯುದ್ಧಗಳಲ್ಲೇ ತನ್ನ ಜೀವಿತಾವಧಿಯನ್ನ ಕಾಲವನ್ನು ಕಳೆದಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಅವರ ಒಂದು ಸುಂದರವಾಗಿರ್ತಕ್ಕಂಥ ನಗರವನ್ನ ನೆಟ್ಟಿಗರು, ಅನೇಕ ಮುಸಲ್ಮಾನ್ ದೊರೆಗಳು ಆಕ್ರಮಣವನ್ನು ಮಾಡಬೇಕು ಅಂತ ಹೇಳಿ ಸಾಕಷ್ಟು ಸಂಚನ್ನ ರೂಪಿಸ್ತಾ ಇದ್ರು. ಅವರನ್ನ ಬಗ್ಗು ಬಡಿದು ಆ ಒಂದು ಸಾಮ್ರಾಜ್ಯಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಇಡೀ ದಕ್ಷಿಣ ಭಾರತವನ್ನ ತಮ್ಮ ಸಾಮ್ರಾಜ್ಯವನ್ನಾಗಿ ಮಾಡಿಕೊಂಡು ಇವರು ಅನೇಕ ಸಾಮ್ರಾಜ್ಯಗಳ ರಾಜರಿಗೆ ಆ ಒಂದು ಆ ಪ್ರದೇಶಗಳನ್ನ ದಾನವಾಗಿ ಕೊಟ್ಟು ಈ ಒಂದು ಪ್ರದೇಶಗಳನ್ನ ನೀನು ನೋಡ್ಕೋ. ಈ ಕಡೆ ಪದಾಧಿಕಾರಿಗಳನ್ನ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಕಾರ್ಯಕ್ರಮ ನಮ್ಮ ಅಧ್ಯಕ್ಷರನ್ನೇ
ನಾದಾತ್ಮಬಿಂದು ನಿಜದಲ್ಲಿ.
ಕರ್ಕೊಂಡ್ಬರ್ಬೇಕು ಅಂತ ಇದ್ದೆ ವೇಣುಗೋಪಾಲ್ ಅವರು. ಅವರು ಇಲ್ಲ, ಕನಕಪುರಕ್ಕೆ ನೀವು ಹೋಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಬರ್ತಾರೆ, ಹಾಗಾಗಿ ನೀವು ಹೋಗಿ ಬರಲೇಬೇಕು ಅಂತೇಳಿ ಹೇಳಿದಾಗ ನಮ್ಮ ಶ್ರೀನಿವಾಸ ಬಾಬು ಅವರು ಯುವಾಧ್ಯಕ್ಷರು ನಮ್ಮ ಕರ್ನಾಟಕದ ಹೇಳಬೇಕು ಅಂದ್ರೆ ಮೂರು ದಿವಸ ಬೇಕಾಗುತ್ತೆ. ಮೂರು ದಿವಸ ಕಂಟಿನ್ಯೂಸ್ ಆಗಿ ಮಾತಾಡೋದು ಅಂದ್ರೆ ಅವರ ಪರಾಕ್ರಮ, ಅವ್ರು ಏನೇನು ಕೆಲಸ ಮಾಡಿದ್ರು ಅದನ್ನ ಹೇಳಕ್ ಸಾಧ್ಯ ಇಲ್ಲ. ಇವತ್ತು ನಾವು ಕೃಷ್ಣದೇವರಾಯನ ಒಂದು ಜಯಂತಿ ನಾವು ಆಚರಣೆ ಮಾಡೋದ್ರಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ನಿಮ್ಗೆಲ್ಲ ಗೊತ್ತಿರಬೇಕು, ಬೆಂಗಳೂರು ನಗರನ ಕಟ್ಟಿದ್ದು ಕೆಂಪೇಗೌಡರು ಅಂತ ಹೇಳ್ತಾರೆ. ಕೆಂಪೇಗೌಡರಿಗೆ ಎಷ್ಟು ಈಗ ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ ಅಂದ್ರೆ ಬೆಂಗಳೂರಿನಲ್ಲಿ ಬೆಂಗಳೂರು ಕಟ್ಟಿದ್ದು ಅವರು ಅಂತ. ಆದರೆ ಕೃಷ್ಣದೇವರಾಯ ಅರಸನ ಜೊತೆ ಅರಸು ಇರಬೇಕಾದ್ರೆ ಇವರು ಸಾಮಂತ ರಾಜರಾಗಿದ್ರು. ಯಾರು?
ಕೆಂಪೇಗೌಡರು.
ಕೆಂಪೇಗೌಡರು ಸಾಮಂತ ರಾಜರಾಗಿದ್ರು. ಅವರು ಒಂದು ಹತ್ರ ಹಣ ತಗೊಂಡು ಬಂದು ಬೆಂಗಳೂರಿನಲ್ಲಿ ಕಟ್ಟಿದ್ರು ಅಂದ್ರೆ ನಮ್ಮ ಕೃಷ್ಣದೇವರಾಯರು ಎಷ್ಟು ಮಟ್ಟಿಗೆ ದೊಡ್ಡ ದೊಡ್ಡ ಒಂದು ಅಂತ ಎಲ್ಲ ಅರ್ಥ ಮಾಡ್ಕೋಬೇಕು. ಅವರು ಇನ್ನೊಂದೇನಪ್ಪಾ ಅಂದ್ರೆ, ಕೃಷ್ಣದೇವರಾಯ ಇದ್ದಾರೆ, ಪಟ್ಟಕ್ಕೇರೋ ದಿನ ಕೃಷ್ಣ ಜನ್ಮ ಆಗ್ತಾನೆ. ಅಂದ್ರೆ ಕೃಷ್ಣ ಹುಟ್ಟಿದ ದಿವಸಕ್ಕೂ ಅವರ ಪಟ್ಟ ಏರೋದಕ್ಕೂ ಒಂದೇ ಒಂದೇ ದಿವಸನೇ ಇದಾಗಿತ್ತು. ಅದಾದ್ಮೇಲೆ ಅವರು ಖ್ಯಾತಿ ಹೊಂದ್ತಾರೆ. ಫಸ್ಟ್ ಯುದ್ಧ ಹದಿನೈದು ಹದಿನೈದು ನೂರ ಒಂಬತ್ತರಲ್ಲಿ ಅವರು ರಾಜರ ಪಟ್ಟಾಭಿಷೇಕ ಆದ ತಕ್ಷಣನೇ ಬಿಜಾಪುರದವರು ಮತ್ತು ಬಿಜಾಪುರದ ಆದಿಲ್ ಶಾಹಿ ಮತ್ತು ಬೀದರ್ನ ಇನ್ನೊಬ್ರು ಮುಸ್ಲಿಂ ದಂಡನಾಯಕರು ಇವ್ರ ಮೇಲೆ ಇಟ್ಟು ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ಇವ್ರನ್ನ ಮಾಡಕ್ ಹೋಗ್ತಾರೆ. ಆದ್ರೆ ಸಫಲ ಆಗೋದಿಲ್ಲ. ಇವರು ಒಂದು ಜಾಣ್ಮೆಯಿಂದ ಅವ್ರನ್ನ ಸೋಲಿಸಿ, ಅದರ ತದನಂತರ ಹಲವಾರು ಯುದ್ಧಗಳು ಮಾಡಿ ಕಂಪ್ಲೀಟ್ ನಮ್ಮ ಏನು ಆನೆಗೊಂದಿನಲ್ಲಿ ಫಸ್ಟು ಅವ್ರದ್ದು ನಮ್ಮ ರಾಜಧಾನಿ ಇತ್ತು.
ನಾನು ಸದಾ ಸಲ ಹೇಳ್ತಾ ಇರ್ತೀನಿ, ಜಾಸ್ತಿ ಹೆಚ್ಚಿಗೆ ಮಾತಾಡಲ್ಲ ಅಂತ. ಯಾವುದೇ ಕಾರ್ಯಕ್ರಮ ಆದರೂ ಕೂಡ ನಾವು ಓಡಾಡ್ಕೊಂಡು ಎಲ್ಲರ ಜೊತೆ ಬೆರೆತು, ಎಲ್ಲರೂ ನಮ್ಮವರೇ, ಇಲ್ಲೇನು ಮೇಲು ಕೀಳು ಯಾವುದೂ ಇಲ್ಲ. ನನ್ನ ಜೊತೆ ಇರೋರೆಲ್ಲ ಪಾಪ ಎಲ್ಲ ಕೆಲಸಗಾರರು, ಅವ್ರ ಕೆಲಸ ಬಿಟ್ಟು ಬರ್ತಾರೆ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಜೊತೆ ನಿಂತ್ಕೊಂಡು ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ನಾನು ಅವ್ರ ಜೊತೆ ಹೆಗಲು ಕೊಟ್ಟು ಕೆಲಸ ಮಾಡಿ ಹೋಗ್ತಾ ಇದ್ದೀನಿ. ಕೃಷ್ಣದೇವರಾಯ ಜಯಂತಿ ಅಂದರೆ ನಮ್ಗೆ ಅಚ್ಚುಮೆಚ್ಚಿನ ಪ್ರೀತಿ. ನಮ್ಮ ಒಬ್ಬ ಚಕ್ರವರ್ತಿ, ಅದರಲ್ಲೂ ನಮ್ಮ ಕರ್ನಾಟಕದ ಚಕ್ರವರ್ತಿ ಅಂದರೆ ಮೊದಲನೇ ಅವರು ಕೃಷ್ಣದೇವರಾಯನೇ. ಅವ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡಬೇಕು, ಹೇಳ್ಬೇಕು, ಏನೇನೋ ಮಾಡಬೇಕು ಅನ್ನೋದು ಎಷ್ಟು ಸ್ವಚ್ಛವಾಗಿ ಹೇಳ್ಬೇಕು ಅನ್ನೋದಿದೆ. ಆದರೆ ಹೇಳ್ತಾ ಹೋದ್ರೆ ಹೇಳ್ದಂಗೆ ನಮ್ಮ ರಾಜಶೇಖರನ್ ಹೇಳ್ದಂಗೆ ನೂರು ದಿವಸ ಆದ್ರೂ ಆಗಲ್ಲ, ಒಂದು ವಾರ ಆದ್ರೂ ಆಗಲ್ಲ. ಇದೇ ಥರ ಕಾರ್ಯಕ್ರಮನ ಇನ್ನೂ ಕೂಡ ಮಾಡಿಸ್ತಿದ್ವು ಮೊದಲು. ಇಪ್ಪತ್ತೆರಡು ವರ್ಷದಿಂದ ನಾವು ಒಳಗಡೆ ಮಾಡ್ಕೊಳ್ತಾ ಇದ್ದೋ. ಈ ಒಂದು ಎರಡು ವರ್ಷದ ಒಳಗಡೆ ಜನಕ್ಕೆ ಗೊತ್ತಾಗ್ಬೇಕು ನಾವ್ಯಾರು, ನಮ್ಮ ವಂಶಸ್ಥರೇನು, ನಮ್ಮ ಬಲಿಜ ಕುಲ ಏನು, ಇವೆಲ್ಲ ತಿಳಿಬೇಕು ಅಂತೇಳಿ ಎರಡು ವರ್ಷದಿಂದ ಪಬ್ಲಿಕ್ ಅಲ್ಲಿ ಹೊರಗಡೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದು ಸದಾ ನಡ್ಕೊಂಡು ಹೋಗುತ್ತೆ ಅಂತ ನಾನಾದ್ರೂ ಆಶಿಸ್ತೀನಿ. ಎಲ್ಲರೂ ನಮ್ಮ ಜೊತೆ ಜೊತೆಗೂಡಿ ನಾವು ಕರೆದಾಗ ಬಂದು ನಮ್ಮ ಜೊತೆ ಸೇರ್ತೀರಲ್ಲ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಕೊನೆಯದಾಗಿ ರಾಮಣ್ಣ ಸ್ವಲ್ಪ ಹಿಂಗೆ.
ಸರ್.
ವಾಸಿಸುವೆನು ಕೋಟಿ ನಡುವಲಿ.
ದಕ್ಷಿಣ ಭಾರತದ ಮಹೋನ್ನತ ಚಕ್ರವರ್ತಿಯಾಗಿ ಕ್ರಿಸ್ತ ಶಕ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತ ಒಂಬತ್ತರವರೆಗೆ ಎರಡು ದಶಕಗಳ ಕಾಲ ಆಳ್ವಿಕೆಯನ್ನ ನೀಡಿ ಸುವರ್ಣಯುಗಕ್ಕೆ ಸಾಕ್ಷಿಯಾದ ಮಹಾನ್ ದೊರೆ ಹಾಗೂ ಕಲೆ, ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪ ಹೀಗೆ ಇವರ ಆಡಳಿತದಲ್ಲಿ ಎಲ್ಲ ಮುಖಗಳಲ್ಲಿ ಸಾಧನೆಯ ಸಿದ್ಧಿ ಶಿಖರವೇರಿದ ಕಾಲ ಶ್ರೀಕೃಷ್ಣದೇವರಾಯರಿಗೆ ಸಲ್ಲುತ್ತದೆ ಎಂದರು. ಪ್ರಧಾನ ಕಾರ್ಯದರ್ಶಿ ಕೋಟೆ ಕೃಷ್ಣಪ್ಪ, ಸಂಘಟನಾ ಕಾರ್ಯದರ್ಶಿಗಳಾದ ಮುನಿರಾಜು ಚಂದ್ರು, ಖಜಾಂಚಿ ಬಂಡಿ ನಾಗರಾಜ್, ಜಿಲ್ಲಾ ಕಮಿಟಿ ಕೆಎನ್ ನವೀನ್, ನಗರಸಭಾ ಸದಸ್ಯ ಮಾತಾ ಲಾಡ್ಜ್ ಮೋಹನ್, ಸಾಹಿತಿ ಎಲ್ಲೇಗೌಡ ಬೆಸಗರಹಳ್ಳಿ, ಕೆ ಮಲ್ಲೇಶ್, ಜಗದೀಶ್, ರತ್ನಮ್ಮ ಹಲವರು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.